ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit sheep and goat ಫಾರಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಇಲ್ಲೊಂದೆರಡು ಬ್ಲ್ಯಾಕ್ ಐಸ್ ಮರಿಗಳಿದೆ. ಜೊತೆಗೆ ಈ ಹಿಂದೆ ಸ್ಟಾರ್ಟಿಂಗಲ್ಲೇ ನೀವು ನೋಡಿರ್ಬೋದು, ಎರಡು ಮರಿಗಳು ಜೊತೆಗೆ ಒಂದು ತಾಯಿ ಮೇಕೆ. ಸೊ ಆ ಮೇಕೆನ ನಾನು ಹೋದ ಶನಿವಾರ ಕೊಡಬೇಕಿತ್ತು, ಬಟ್ ಒಂದು ಒಂಬತ್ತು ಮೇಕೆಗಳನ್ನ, ಅಂದರೆ ತೆನೆಯಾಗಿರೋದು ಪೂರ್ತಿ ಪ್ರೆಗ್ನೆಂಟ್ ಆಗಿರೋ ಒಂದು ಒಂಬತ್ತು ಮೇಕೆಗಳನ್ನ ಕಳಿಸ್ಕೊಡೋದಿತ್ತು. ಸೊ ಮೊನ್ನೆ ದಿನ ಕಳಿಸ್ಕೊಡ್ತಾ ಇದ್ದೆ, ಅಂಥ ಟೈಮಲ್ಲಿ ಆ ಒಂದು ಮೇಕೆ ಮರಿ ಹಾಕ್ಬಿಡ್ತು. ಸೊ ಹಾಗಾಗಿ ಆ ಮೇಕೆನ ಮನೆಯಲ್ಲಿ ತೊಗೊಂಡು ಬಂದು ಇಟ್ಕೊಂಡಿದ್ದೇನೆ. ಸೊ ಆ ಮೇಕೆ ಇವತ್ತು ಶನಿವಾರ, ಅಂದರೆ ಸಾರಿ ನಾಳೆ ಶನಿವಾರ ಲೋಡ್ ಆಗೋದು. ಸೊ ನೋಡ್ಬೋದು, ಮರಿ ಚೆನ್ನಾಗಿವೆ, ಎರಡು ಗಂಡು ಮರಿಗಳು ಹುಟ್ಕೊಂಡಿದೆ, ಚೆನ್ನಾಗಿದೆ, ತಾಯಿ ಕೂಡ ಚೆನ್ನಾಗಿದೆ. ಸೊ ಇದು ಬಂದ್ಬಿಟ್ಟು ಆರಲ್ಲಿದೆ. ಸೊ ತುಂಬಾ ನೀಟಾದಂಥದ್ದು, ತುಂಬಾ ಸೈಜ್ ಇರುವಂಥ ಒಂದು ಮೇಕೆ. ಸೊ ಕೊಡೋ ಟೈಮಲ್ಲೇ ಇದು ತುಂಬಾ ಇದು ಮಾಡಿಕೊಂಡು ಮರಿ ಹಾಕ್ಬಿಡ್ತು. ಆ ಕಾರಣಕ್ಕೆ ಮೊನ್ನೆ ದಿನ ಇದನ್ನು ಶನಿವಾರ ಲೋಡ್ ಮಾಡೋಕ್ಕಾಗಿರಲಿಲ್ಲ. ಜೊತೆಗೆ ಇದ್ರ ಜೊತೆಗಿದ್ದಂಥ ಎಂಟು ಮೇಕೆಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಸೊ ಈಗಾಗಲೇ ಅವು ಕೂಡ ಅವ್ರ ಫಾರ್ಮನ್ನು ತಲುಪಿ ಆಗಿದೆ. ಸೊ ಇದನ್ನು ಈ ವಾರ ಕಳಿಸ್ಕೊಡ್ಬೇಕಿತ್ತು. ಹಾಗಾಗಿ ಎಲ್ಲ ಗಂಡು ಮರಿಗಳೇ. ಸೊ ಎರಡು ಮರಿಗಳನ್ನ ಹಾಕಿದೆ, ಎರಡು ಗಂಡು, ಒಂದು ಬ್ಲ್ಯಾಕ್ ಇದೆ, ಒಂದು ಇನ್ನೊಂದು ಬ್ರೌನ್ ಕಲರ್ ಇದೆ. ಸೊ ಆ ಥರ ಮೇಕೆಗಳನ್ನ ಮೊನ್ನೆ ವಾರ ಕಳಿಸ್ಕೊಟ್ಟಿದ್ದೆ, ಒಂದು ಒಂಬತ್ತು ಮೇಕೆಗಳನ್ನ ಕಳಿಸ್ಕೊಟ್ಟಿದ್ದೆ. ಅದರಲ್ಲಿ ಒಂದು ಮರಿ ಹಾಕಿತ್ತು. ಆ ಕಾರಣಕ್ಕೆ ಗಾಡಿಯಲ್ಲಿ ಮರಿಗಳಿಗೆ ಏನಾದರೂ ಎಫೆಕ್ಟ್ ಆಗಬಾರ್ದು ಅಂದ್ಕೊಂಡು ಅವನ್ನ ನಾನು ವಾಪಸ್ ತೊಗೊಂಡು ಬಂದು ನಮ್ಮ ಮನೆಯಲ್ಲಿ ಅಥವಾ ನಮ್ಮ ಫಾರ್ಮಲ್ಲಿ ಇಟ್ಕೊಂಡಿದ್ದೆ. ಸೊ ಇವತ್ತು ಸಾರಿ ನಾಳೆ ಶನಿವಾರ ಆ ಮರಿಗಳು ಲೋಡ್ ಆಗೋದಿದೆ. ಸೊ ನಾಳೆ ದಿನ ಅಂದರೆ ಶನಿವಾರ ಬರುತ್ತೆ, ನಾಳೆ ಶುಕ್ರವಾರ ನನ್ನ ಕಡೆಯಿಂದ ಮತ್ತೆ ಮುಧೋಳ ಕಡೆಯಿಂದ ಮುಧೋಳ ಸಂತೆಯಿಂದ ಗಾಡಿ ಬರುತ್ತೆ ಬೆಂಗಳೂರಿಗೆ. ಸೊ ಅಲ್ಲ ಅಲ್ಲಿಗೂ ಕೂಡ ನಾನು ಮರಿಗಳನ್ನ ಹಾಕೊಂಡಿದ್ದೇನೆ. ಸೊ ಸ್ವಲ್ಪ ನಾಳೆ ದಿನ ಮೇಕೆಗಳನ್ನು ಕೂಡ ಹಾಕೊಂಡಿದ್ದೀನಿ. ಹಾಗಾಗಿ ನಿಮಗೂ ಕೂಡ ಈ ಥರ ಮೇಕೆಗಳು ಬೇಕಾದ್ರೆ ನನಗೆ ಕಾಲ್ ಕೂಡ ಮಾಡ್ಬೋದು. ಜೊತೆಗೆ ಅಮೀನಗಡ ಎಳಗಾ ಟಗರು ಮರಿಗಳು ಕೂಡ ಬೇಕಾದ್ರೆ ನನಗೆ ಕಾಲ್ ಮಾಡ್ಬೋದು. ಈ ಥರ ಮರಿಗಳು ನನ್ನ ಹತ್ರ ಯಾವಾಗಲೂ ಅವೈಲೇಬಲ್ ಇರುತ್ತೆ. ವೀಕ್ಲಿ ವೀಕ್ಲಿ ನಾನು ಕಳಿಸ್ಕೊಡ್ತಾ ಇರ್ತೀನಿ. ತುಂಬ ಜನ ನನ್ನ ಹತ್ರ ಮರಿಗಳನ್ನ ತೊಗೊಂಡಿರ್ತೀರ, ತುಂಬ ಜನ ನನ್ನ ಹತ್ರ ಮರಿಗಳ ಫೋಟೋ ವಿಡಿಯೋ ಕೂಡ ಹಾಕಿಸ್ಕೊಂಡು ಸ್ವಲ್ಪ ದಿನ ದಿನಗಳ ನಂತರ ನಾನು ಮರಿಗಳನ್ನ ತೊಗೋತೀನಿ ಅಂತ ಹೀಗೆಲ್ಲ ತುಂಬ ಜನ ತಮ್ಮ ಅವಶ್ಯಕತೆಗೆ ತಕ್ಕಂತೆ ಮಾತಾಡ್ಕೊಂಡಿರ್ತೀರ. ಸೊ ನಿಮ್ಗೇನಾದರೂ ಈ ಥರ ಮರಿಗಳು ಬೇಕಾದರೆ ಅಥವಾ ನಿಮ್ಮ ಫ್ರೆಂಡ್ಸ್ಗೋ ನಿಮ್ಮ ರಿಲೇಟಿವ್ಗೋ ಸಾಕೋದಕ್ಕೂ ಆಗಿರ್ಬೋದು, ಅಥವಾ ನೀವೇನೋ ಈ ಥರ ರೀಸೆಲ್ಲಿಂಗ್ ಕೂಡ ಮಾಡೋದಕ್ಕೆ ಈ ಥರ ಮರಿಗಳು ಬೇಕಾದ್ರೆ ನನ್ನ ಹತ್ರ ಮರಿಗಳು ಕಳಿಸ್ಕೊಡ್ತೀನಿ. ಸೊ ಅದು ಬಂದ್ಬಿಟ್ಟು ಮಂಗಳವಾರ ಮತ್ತು ಸೋಮವಾರ ಮತ್ತು ಶುಕ್ರವಾರ ಮತ್ತು ಶನಿವಾರ ಈ ಥರ ನನ್ನ ಹತ್ರ ಗಾಡಿ ಬರ್ತಿರುತ್ತೆ. ನಾನು ಆ ಗಾಡಿಗೆಲ್ಲ ಮರಿಗಳನ್ನ ತುಂಬಿ ತುಂಬಿ ಕಳಿಸ್ಕೊಡ್ತಿರ್ತೀನಿ. ಸೊ ನಾನು ಕೂಡ ಬರಬೇಕಂದ್ರೆ ಪ್ರತ್ಯೇಕ ಚಾರ್ಜಸ್ ಅಂತ ಇರುತ್ತೆ. ಸೊ ಆ ಟೈಮಲ್ಲಿ ಎಪ್ಪತ್ತು ಮರಿ ಎಂಬತ್ತು ಮರಿ ತೊಗೊಂಡ್ರೆ ಸ್ವತಃ ನಾನೇ ಬಂದು ಅವ್ರ ಫಾರಮ್ಗೆ ಮರಿಗಳನ್ನ ಬಿಟ್ಟು ಬರ್ತೀನಿ. ಈ ಥರ ಇರುತ್ತೆ. ಸಣ್ಣ ಪುಟ್ಟ ನಾಲ್ಕು ಎಂಟು ಹದಿನೈದು ಇಪ್ಪತ್ತು ಮರಿಗಳಿಗೆಲ್ಲ ನಾನು ಬರೋದಿಲ್ಲ. ಸುಮಾರು ಜನ ನನಗೆ ಫೋನ್ ಮಾಡಿ ಕೇಳಿರ್ತೀರಾ, ನೀವೇ ಬರ್ತೀರಾ ಸರ್, ಮರಿಗಳನ್ನ ತೊಗೊಂಡು ಬಂದು ಕೊಡ್ತೀರಾ ಅಂತ ಕೇಳಿರ್ತೀರಾ. ಸೊ ಕೆಲವು ಜನ ನನಗೆ ಬಟ್ ನಾನು ಬರ್ತೀನಿ ಇಲ್ಲ ಇಲ್ಲ ಅಂತ ಏನಲ್ಲ, ಬಟ್ ಜಾಸ್ತಿ ಸಂಖ್ಯೆಯಲ್ಲಿ ಮರಿಗಳನ್ನ ತೊಗೊಂಡಾಗೆ ಪ್ರತ್ಯೇಕ ಗಾಡಿ ತೊಗೊಂಡು ನಾನೇ ಬಂದು ನಿಮ್ಮ ಫಾರ್ಮಲ್ಲಿ ಮರಿಗಳನ್ನ ಬಿಟ್ಟು ಡೆಲಿವರಿ ಕೊಟ್ಟು ವಾಪಸ್ ನಾನು ರಿಟರ್ನ್ ಆಗ್ತೀನಿ. ಸೊ ಈ ಥರ ವ್ಯವಹಾರ ಇರುತ್ತೆ. ಸಣ್ಣ ಪುಟ್ಟ ವ್ಯವಹಾರಗಳಿಗೆ ನಾನು ಇತ್ತೀಚೆಗೆ ಬರೋದು ಕಡಿಮೆ ಮಾಡಿದ್ದೀನಿ. ಅಂದರೆ ಜಾಸ್ತಿ ಸಂಖ್ಯೆಯಲ್ಲಿ ಮರಿಗಳನ್ನ ತೊಗೊಂಡ್ರೆ ಯಾವಾಗ ಬೇಕಾದರೂ ಬರ್ತೀನಿ, ಬಟ್ ಕಡಿಮೆ ಸಂಖ್ಯೆಯಲ್ಲಿ ಮರಿಗಳನ್ನ ತೊಗೊಂಡ್ರೆ ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಗುತ್ತೆ. ಸೊ ಆ ಕಾರಣಕ್ಕೆ ಪ್ರಾಬ್ಲಮ್ ಆಗುತ್ತೆ. ಸೊ ಆ ಕಾರಣಕ್ಕೆ ನಾನು ಬರೋದಿಲ್ಲ. ಈ ಥರ ಮರಿಗಳು ನಾಳೆ ನನ್ನ ಕಡೆಯಿಂದ ಲೋಡ್ ಆಗೋದಿದೆ, ಮತ್ತು ನಾಡಿದ್ದು ಕೂಡ ಲೋಡ್ ಆಗೋದಿದೆ. ಮೊನ್ನೆ ಶನಿವಾರ ಸಾರಿ ಮೊನ್ನೆ ಶನಿವಾರ ಅಲ್ಲ, ಮೊನ್ನೆ ಮಂಗಳವಾರ ಕೂಡ ನನ್ನ ಕಡೆಯಿಂದ ಮೇಕೆಗಳು ಕೂಡ ಲೋಡ್ ಆಗಿದೆ. ಹೋತ್ ಮರಿ, ಟಗರು ಮರಿ ಎಲ್ಲ ಕೂಡ ಕಳಿಸ್ಕೊಟ್ಟಿದ್ದೇನೆ. ಈ ಥರ ಮತ್ತೆ ನಾನು ವೀಕ್ಲಿ ವೀಕ್ಲಿ ಕಳಿಸ್ಕೊಡ್ತಿರ್ತೇನೆ. ಜೊತೆಗೆ ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಈ ಥರ ಅಮೀನ್ಗಾಡಿ ಎಳಗ ಟಗರು ಮರಿಗಳಿಗೆ ಒಂದು ಲೈಕ್ ಕೊಟ್ಟು, ಜೊತೆಗೆ ಈ ಥರ ಸ್ಟಾರ್ಟಿಂಗಲ್ಲಿ ನೀವು ನೋಡಿರಲ್ಲ ಆ ಥರ ಮೇಕೆ ಅಂದರೆ ಮರಿಗಳು ಆಲ್ರೆಡಿ ಮರಿ ಹಾಕಿರೋ ಮೇಕೆಗಳು ಬೇಕಾದ್ರೆ ನನಗೆ ಕಾಲ್ ಮಾಡ್ಬೋದು. ಅಥವಾ ಪ್ರೆಗ್ನೆಂಟ್ ಇರೋ ಮೇಕೆಗಳನ್ನು ಅಷ್ಟೇ ಕಳಿಸ್ಕೊಡಿ ಸರ್ ಅಂದರೆ ಅದನ್ನು ಕಳಿಸ್ಕೊಡ್ತೀನಿ. ಕಟಿಂಗೋಸ್ಕರ ನಮಗೆ ಉಸ್ಮಾನಾಬಾದಿ ಅಥವಾ ಬಾಗೇವಾಡಿ ಆಡ ಅಂತ ಕರೀತಾರೆ, ಆ ಥರ ಮೇಕೆಗಳು ಬೇಕಂದ್ರೆ ಅವನು ಕೂಡ ಕಳಿಸ್ಕೊಡ್ತೇನೆ. ಸೊ ನೋಡ್ಬೋದು ಇಲ್ಲಿ ಈ ಥರ ಎರಡೆರಡು ಮರಿ ಹಾಕಿರೋದು, ಮೂರು ಮರಿ ಮರಿ ಹಾಕಿರೋ ಮೇಕೆಗಳು ಬೇಕಂದ್ರೆ ನಾನು ಅವನು ಕೂಡ ಕಳಿಸ್ಕೊಡ್ತೀನಿ. ಸರ್ ಆ ಥರ ನನಗೆ ಬೇಡ, ಪ್ರೆಗ್ನೆಂಟ್ ಇರೋದು ಬೇಕು ಅಂತ ಫೋನ್ ಮಾಡಿದ್ರೆ ಪ್ರೆಗ್ನೆಂಟ್ ಇರೋದೇ ಕಳಿಸ್ಕೊಡ್ತೀನಿ. ಜೊತೆಗೆ ನಾಳೆ ದಿನ ಅಂದರೆ ನಾಡಿದ್ದು ಶನಿವಾರ, ಸೊ ಈ ಥರ ಮೇಕೆಗಳನ್ನು ಕೂಡ ಕಳಿಸ್ಕೊಡ್ತೀನಿ. ನಾನು ಕಟಿಂಗ್ ಪರ್ಪಸ್ಗೋಸ್ಕರ ಕೆಲವೊಂದು ಕಡೆಗೆ ನಾನು ಮಾಮೂಲಿ ವೀಕ್ಲಿ ವೀಕ್ಲಿ ಹಾಕೋ ಥರ ಕಟಿಂಗೋಸ್ಕರ ಮೇಕೆಗಳನ್ನು ಕೂಡ ಕಳಿಸ್ಕೊಡ್ತಾ ಇದ್ದೀನಿ. ಈ ಥರ ಯಾರಿಗಾದರೂ ಗುಡ್ಡೆ ಮಾಂಸ ಹಾಕೋದಕ್ಕೆ ಅಥವಾ ನಿಮ್ಮ ಅಂಗಡಿ ಮುಂಗಟ್ಟುಗಳಿಗೆ ಈ ಥರ ತೆನೆ ಮೇಕೆಗಳು ಅಲ್ಲ, ಕಟಿಂಗ್ ಮೇಕೆಗಳಂದರೆ ಬಡ್ಡ ಬಿದ್ದಿರೋದು, ವಯಸ್ಸಾಗಿರೋದು, ಡ್ಯಾಮೇಜ್ ಆಗಿರೋದು, ಈ ಥರ ಮೇಕೆಗಳನ್ನು ಕೂಡ ಕಳಿಸ್ಕೊಡ್ತೇನೆ. ಆ ಥರ ಮೇಕೆಗಳು ಬೇಕಾದ್ರೆ ನನಗೆ ಕಾಲ್ ಮಾಡಿ. ಈ ಥರ ಮರಿಕುರಿಗಳು ಸಾರಿ ಮರಿಕುರಿಗಳು ಜೊತೆಗೆ ಮರಿ ಮೇಕೆಗಳು ಕೂಡ ನನ್ನ ಹತ್ರ ಅವೈಲೇಬಲ್ ಇರುತ್ತೆ. ಈ ಥರ ಕ್ವಾಲಿಟಿಯುತವಾದಂಥ ಅಮೀನ್ಗಢ ಎಳಗ ಟಗರು ಮರಿಗಳು ಕೂಡ ನನ್ನ ಹತ್ರ ಯಾವಾಗಲೂ ಸಿಗ್ತಿರುತ್ತೆ. ಸೊ ಆ ಥರ ನಾನು ಕಳಿಸ್ಕೊಡ್ತಿರ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.